ಉಪಲೋಕಾಯುಕ್ತರಾದ ನ್ಯಾಯಮೂರ್ತಿ ಬಿ ವೀರಪ್ಪ ಅವರು ಗುರುವಾರ ನಗರದ ಯತ್ತಗದನಹಳ್ಳಿಯಲ್ಲಿರುವ ತ್ಯಾಜ್ಯ ನೀರು ಸಂಸ್ಕರಣಾ ಘಟಕಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸಂಸ್ಕರಣಾ ಘಟಕದಲ್ಲಿ ನೀರು ಸಂಪೂರ್ಣವಾಗಿ ಶುದ್ಧೀಕರಣವಾಗದೆ ರಾಜಕಾಲುವೆಗೆ ಹರಿಯುತ್ತಿದೆ. ಇದರೊಂದಿಗೆ ಕೊಳಚೆ ನೀರು ಸಹ ಸೇರಿ ಕಾಲುವೆ ನೀರು ಮಲಿನಗೊಂಡಿದೆ. ಸ್ಥಳದಲ್ಲೇ ಉಪಸ್ಥಿತರಿದ್ದ ಗ್ರಾಮಸ್ಥರು ಬೆಳೆಗಳನ್ನು ಬೆಳೆಯಲು ಉಪಯೋಗಿಸಲಾಗುತ್ತಿದ್ದ ಮನೆಯ ಹತ್ತಿರವಿರುವ ಬೋರ್ವೆಲ್ಗಳಲ್ಲೂ ಸಹ ಕಲುಷಿತ ನೀರು ಬರುತ್ತಿದ್ದು, ಇದರ ಸೇವನೆಯಿಂದ ಚರ್ಮ ಕಾಯಿಲೆಗಳು ಉಂಟಾಗುತ್ತಿದೆ ಎಂದು ದೂರು ನೀಡಿದರು. ಉಪಲೋಕಾಯುಕ್ತರು ಸ್ವಯಂ ಪ್ರೇರಿತ ಪ್ರಕರಣ ದಾಖಲಿಸಿ ಪರಿಸರ ಮಾಲಿನ್ಯ ಅಧಿಕಾರಿ, ಪಿಡಿಒ, ಸಣ್ಣ ನೀರಾವರಿ ಇಲಾಖೆಯ ಅಭಿಯಂತರ ಇವರುಗಳು ಕೆರೆ ನೀರು ಮಲಿನವಾಗದಂತೆ ಕ್ರಮ ಕೈಗೊಂಡು ವರದಿ ನೀಡಬೇಕು ಎಂದರು. ನಂತರ ಕೆರೆ ಅಂಗಳದಲ್ಲಿರುವ ಡಿ ದೇವರಾಜ ಅರಸ್ ಮೆಟ್ರಿಕ್ ನಂತರದ ವೃತ್ತಿಪರ ಬಾಲಕಿಯರ ವಿದ್ಯಾರ್ಥಿ ನಿಲಯಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಆ ಲೇಡೀಸ್ ಎಲ್ಲಿ?
ಏ ಎಲ್ಲದು ಭವ್ಯ ಓಡೋಗ್ಬಿಟ್ಲ.
ಡೆಪ್ಟಿ ಡೆಪ್ಟಿ ಎನ್ವಿರಾನ್ಮೆಂಟಲ್
ಜನ ಎಚ್ಚೆತ್ಕೊಳ್ದೇ ಇದ್ರೆ ನೀವು ಹಿಂಗೆ ಜನ ಬಿಡ್ತೀರ. ಅವ್ರ ಲಾಸ್ಟ್ಗೆ ಸಾವು ಬದುಕು ವಿರುದ್ಧ ನಿಮ್ಮೆಲ್ಲ ತೆಗೆದು ಹೊಡ್ತಾಕ್ತಾರೆ. ಏನ್ ಮಾಡ್ತೀರ್ರಿ? ಏನಕ್ಕೆ ಪಂಚಾಯತಿ ಡೆವಲಪ್ಮೆಂಟ್ ಆಫೀಸರ್ ನೀವು?
ಸಂಪತ್ತಲ್ಲಿ ಸಂಪತ್ ಬರ್ಕೊಳ್ಳಿ, ಅವರು ಡೆಪ್ಟಿ ಎನ್ವಿರಾನ್ಮೆಂಟಲ್ ಆಫೀಸರು ಇಲ್ಲಿಂದ ಅಲ್ಲೇ ನಾಪತ್ತೆ ಅಂತ.
ಎಲ್ಲಾದ್ರ ಎಮ್ಮ ಒಂದು ಲಾರಿ ತರಿಸ್ರಿ, ಎತ್ತಾಕೊಂಡು ಹೋಗ್ಬಿಡಿ ಎಲ್ಲ ಆಫೀಸರ್ ಉದ್ಯೋಗ ಹಾಕೊಂಡು. ಸ್ವಲ್ಪ ಜವಾಬ್ದಾರಿ ಇಲ್ಲ ಅವ್ರಿಗೆಲ್ಲ. ಎಲ್ಲ ನಾವು ಹಿಡ್ಕೋಬೇಕು. ಈ ಕಪ್ಪೆಗಳು ಜಂಪಾಗಿ ಹೋಗ್ತಾವಲ್ಲ, ಹಂಗೆ ಜಂಪ್ ಆಗ್ತೀವಿ, ಒಬ್ಬರು ಸಿಗಲ್ಲ, ಕೈಗೆ ಸಿಗಲ್ಲ. ಏನು ಮಾಡಿದ್ರಿ ಊರಿಗೆ ನೀವು ಡೆವಲಪ್ಮೆಂಟ್ ಅಣ್ಣ? ಎಷ್ಟು ವರ್ಷ ಆಯ್ತು ನೀವು ಅಲ್ಲಿಂದ ಗಲೀಜ್ ನೀರು ನೋಡ್ಕೊಂಬಂದ ಉದ್ದಕ್ಕೂ ಆ ಜನಗಳ ಕಾಲೆಲ್ಲ ಹೋಗ್ಬಿಟ್ಟಿದೆ. ಏನು ಮಾಡಿದಿರಿ?
ಸರ್, ನಗರಸಭೆಯವ್ರು ಕೇಳಿದ್ರೆ ನಮಗೆ ಸರಿಯಿಲ್ಲ ಅಂತಾರೆ, ಪಂಚಾಯತಿಯವ್ರು ಕೇಳಿದ್ರೆ ನಮಗೆ ಸರಿಯಿಲ್ಲ ಅಂತಾರೆ.
ಏನು ನಿಮ್ಮ ಹೆಸರು?
ಅದನ್ನ ಬಾತ್ರೂಮ್ ಬಿಟ್ಬಿಟ್ರದ.
ಸ್ವಲ್ಪ ಇರಯ್ಯ. ಏನು ಯಾವ ಊರು ನಿಮ್ಮದು? ಕೆರಗೋಡು ಇಲ್ಲ, ಮಂಡ್ಯ ಡಿಸ್ಟ್ರಿಕ್ಟ್.
ಬನ್ರಿ, ಇವರು ಇರಿಗೇಷನ್ ಡಿಪಾರ್ಟ್ಮೆಂಟ್ ಅಲ್ಲಿ.
ನಿಮ್ಮ ಜನ ನೀವು ಸರಿಯಾಗಿ ಮಾಡದೇ ಇದ್ರೆ
ಏನ್ ತಮ್ಮ ಹೆಸರು?
ಅಲ್ಲ, ಕೆಂಪರಾಜರ ನಿಮ್ದೇ ಕೆರೆ ಅಲ್ವಾ?
ನಮಸ್ಕಾರ ಹಾಕಿ ಅವ್ನ ಅಷ್ಟು ಎಂಜಿಲ್ ಕಾಸು ಕೊಟ್ಟು ತಗೊಂಡು ಅವ್ನು ಓಟ್ ಹಾಕಿ ಮತ್ತೆ ಐದು ವರ್ಷ ಬೆಗ್ಗಸ್ತರ ಹೋಗ್ತೀರ ಅವ್ರ ಜೊತೆಗೆ. ಯಾರು ತಪ್ಪದು? ನಾವು ಏನೋ ಪರಿಹಾರ ಕಡೆಗೆ ಬಂದು ನಮ್ಮ ಹತ್ರ ಬಂದು ರಾಜಕಾರಣ ಮಾಡಕ್ ಬರ್ತೀರ, ದೋ ಮಾತಾಡ್ತೀರ. ನಮಗೆ ಸಂಬಂಧ ಇಲ್ಲ. ನಾವು ರಾಜಕಾರಣ ಬಗ್ಗೆ ಮಾತಾಡಕ್ ಇಷ್ಟಪಡಲ್ಲ. ನಮ್ಮಿಂದ ಏನಾದ್ರು ಆಗುತ್ತಾ ಪ್ರಯತ್ನ ಮಾಡ್ತೀವಿ ನಾವು.
ಒಂದು ರಿಕ್ವೆಸ್ಟ್ ಸರ್, ಬೋರ್ವೆಲ್ಗಳಲ್ಲಿ ನಮ್ಮ ಮನೆ ಬೋರ್ವೆಲ್ ಬೋರ್ ತೋರಿಸಿದ್ರೆ ಫುಲ್ ಎಲ್ಲ ಈ ನೀರು ಏನು ಬರುತ್ತೆ ಅದೇ ನೀರು ಬರುತ್ತೆ ಸರ್.
ಉಪ್ಪಂಶ ಜಾಸ್ತಿ ಉಪ್ಪಂಶ
ಏ ಬನ್ರಿ ಇಲ್ಲಿ ಮುಂದೆ ಹೇಳ್ರಿ.
ಕೇಳಿ, ಎಲ್ಲಿ ನಿಮ್ಮ ಅಕ್ಕ? ಅಕ್ಕ ಇಲ್ಲಿ ಮೈಸೂರಿಂದ ಬರ್ತಾ ಇದೆ. ಎಲ್ಲ ಮನುಷ್ಯರೇನ್ರಿ? ಇಲ್ಲಿ ಜನ ಸಾಯ್ತಾ ಇದಾರೆ, ಅವ್ರು ಮೈಸೂರು ಬೆಂಗಳೂರು ಆರಾಮಾಗಿ ಬಂದು ಎಲ್ಲ ಗೌರ್ಮೆಂಟ್ ದುಡ್ಡು.
ಎಷ್ಟು ತೆಗಿತೀರಾ ಬೋರ್ವೆಲ್? ಎಷ್ಟು ಅಡಿ ಹೋಗ್ಬಿಡುತ್ತೆ
ಸರ್? ನೂರ ನೂರಿಪ್ಪತ್ತು ನೂರ ನೂರತ್ತು ಅಡಿಗೆ ಬರುತ್ತೆ ಸರ್ ನೀರು.
ನೀರ್ ಬರುತ್ತೆ?
ಇದೇ ಗಲೀಜು ಸೀಪೇಜ್ ವಾಟರ್.
ನೀರು ಬರುತ್ತೆ, ಇದೇ ನೀರು ಬರುತ್ತೆ ಸರ್, ಇದೇ ನೀರೇ
ಕುಡಿಗೂ ಇದೆ ನೀರು.
ಬೋರ್ ತೆಗ್ದಿದೀವಿ, ಎಲ್ಲ ನೀರು ಬರುತ್ತೆ. ಎಲ್ಲಾರ ಮನೇಲೂ ಫಿಲ್ಟರ್ ಹಾಕ್ಸ್ಕೊಂಡಿದ್ದಾರೆ ಸರ್. ಹತ್ತು ದಿನಕ್ಕೆ ಒಂದ್ಸಲ ಫಿಲ್ಟರ್ ಚೇಂಜ್ ಮಾಡ್ಬೇಕು ಸರ್.
ಚೇಂಜ್ ಮಾಡ್ಬೇಕು ಎಲ್ಲ.
ಹೊಸ ಫಿಲ್ಟರ್ ಹಾಕಿದ್ರೆ ಒಂದು ವರ್ಷ ಬರುತ್ತೆ ಸರ್ ಫಿಲ್ಟರ್ ಮನೆಗೆಲ್ಲ.
ಆರು
ಎಲ್ಲ ಬೇಲೂರು ಪಂಚಾಯತಿ ಯಾವ ಕಸದಲ್ಲಿ ಹಾಕ್ತಾರೆ.
ಬಂದ್ರೆ ಕೇಳಿ ಬೇಲೂರು ಪಂಚಾಯತಿ.
ಎಲ್ಲಿದಾವ ಸರ್? ಏನೇ ಬಂದವ್ ನೀವೇ ನೋಡ್ಕೊಂಡು ನಾವು ಬರ್ತೀವಿ. ಇವರಲ್ಲಿ ಅವರೆಲ್ಲ ಕೇಳ್ಬೇಕು. ನೀವೇ ಫೋನ್ ಮಾಡಿ ಬರಕ್ಕೆ ಬಾಳ ಅಂತ ಹೇಳ್ಬೇಕು ಅಲ್ಲಿಗೆ. ನಮ್ಮ ಆಫೀಸಲ್ಲಿ ಇದ್ದು ಹೇಳೋದಲ್ಲ ಬೆಳಗ್ಗೆ.
ಅಲ್ಲ, ಹೇಳಿದೆ ಹೇಳಿದೆ ಬೆಳಿಗ್ಗೆನೆ ಯಾರು.
ಅಮ್ಮ, ಇದು ಕೊಡಮ್ಮ. ಅದು ನಾಟ್ ಇದು ಅಂತ ಹೇಳಿ ಕೊಟ್ಟು ಇದೊಂದು ಕಾಪಿ ತಗೋ. ಇದು ಬೇರೆ ಕಾಪಿ ಕೊಡು. ಇದು ಅರ್ಧಕ್ಕೆ ನನ್ನ ಕೈ ಕೊಡ್ತೀನಿ ನಾನು. ಏನು ಮಾಡಬೇಕು? ಜುಲೈ ಇಪ್ಪತ್ನಾಲ್ಕು, ಒಂದು ವರ್ಷ ಆಗೋಯ್ತಲ್ಲ. ಎಷ್ಟಿರ್ಬೇಕು ತಾಯಿ? ನಾಟ್ ಮೋ ಅಯ್ಯೋ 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 not more than ten percent ಅಂದ್ರೆ ಇಲ್ಲಿ ಎಲ್ಲ ಎಲ್ಲ ಲಿಮಿಟ್ ಹೋಗ್ಬಿಟ್ಟಿದೆ. ಪಿ ಎಚ್ ಅಂದ್ರೇನು?
ಸರ್, ಇದು nutrition value sir, seven point
Six point five ಇರಬೇಕು ಒಂದು seven point four. B O D ಅಂದ್ರೇನು?
Biological oxygen demand sir.
More than ten percent ಇರಬಾರ್ದು, ಇಲ್ಲ fourteen percent.
Ten P ಅದೇ ಸರ್.
ನೈಟ್ರೋಜನ್ ಏನು ಬೆಂಕಿ ಗಿಂಕಿ ಹತ್ತಿಸ್ತೀರಾ? ಟ್ವೆಂಟಿ ಟೂ ಇದೆಯಲ್ರಿ.